ಎಲ್ಲ ಹುಡುಗರಿಗೆ ಸೇರಿ. ಇದು ಇನ್ನೊಂದು ಸೀಟ್ಗೂ ಮಾಡ್ಬೇಕಾ ನಾವು?
ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, ನಾವು ಇದೇ ಜುಲೈ 16ನೇ ತಾರೀಕು ಸಾರಿಗೆ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಅವರಿಗೆ ನಾವು 545 ಏನು ಕಡಿತಗೊಂಡಿರುವಂಥ ಡಿಕಮ್ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಮನವಿ ಪತ್ರವನ್ನು ಕೊಟ್ವಿ.
ಸೀಲ್ ಸೆಂಟರ್ ಹೌದು, ಯಾಕಂದ್ರೆ ಜೆರಾಕ್ಸ್ಗಳು ಇಲ್ಲಿ ಇಲ್ವಲ್ಲ ಈಗ ಎಲ್ಲೂ, ಅದಕ್ಕೋಸ್ಕರ ನೀನು ತಗೊಳಕ ಸರಿ ಮಾಡಿದ್ರೆ ಇವತ್ತು. ಈಗ ಒಂದು ಸೀಟ್ ಎಕ್ಸ್ಟ್ರಾ ಇದ್ದಿದ್ದು ಅನುಕೂಲ ಆಗುತ್ತೆ.
ಮತ್ತು 1200 ಪೋಸ್ಟು ಏನು ಡ್ರೈವರ್ ಪೋಸ್ಟ್ಗಳು ಏನು ನೇಮಕಾತಿ ನಡೆದಿಲ್ವಲ್ಲ, ಅದ್ರ ಬಗ್ಗೆನೂ ಕೂಡ ಮನವಿ ಪತ್ರ ಕೊಟ್ವಿ.
ಅಲ್ಲೇ ಇದೆಲ್ಲ ಬಿಡು, ಕವರ್ ಮಾಡಿದೆ, ಒಂದ್ ರೌಂಡ್ ಮಾಡಿದೆ.
ಅಲ್ಲಿ ಏನೇನು ನಡೀತು ಅನ್ನೋದ್ರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಬರೋಣ. ಸೊ ನೋಡಿ ಸ್ನೇಹಿತರೆ, ನಮ್ಮ ಒಂದು ಅಂದಾಜಿತ್ತು ಎಲ್ಲೋ ಒಂದು 200-300 ಜನ ಸೇರ್ಬೋದು ಅಂತ. ಸೊ ನೋಡಿ, ಇಲ್ಲಿ ಸೇರಿರುವಂಥದ್ದೇ ಬರೀ ಒಂದು 20ರಿಂದ 30 ಜನ ಅಭ್ಯರ್ಥಿಗಳು ಮಾತ್ರ ಬಂದಿದ್ದಾರೆ. ಇನ್ನು ಮಿಕ್ಕಿರುವಂಥ ಅಭ್ಯರ್ಥಿಗಳು ಮನೇಲಿ ಕುತ್ಕೊಂಡು ಏನು ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಸೊ ಎಲ್ಲ ಅಭ್ಯರ್ಥಿಗಳು ಒಂದು 25ರಿಂದ 30 ಜನ ಬಂದಿದ್ದಾರೆ. ಇದರಲ್ಲಿ ಡಿಗ್ ಅಪ್ಲಿಕೇಶನ್ ಹಾಕಿರುವಂಥವ್ರು ಬರೀ 3 ಜನ ಬಂದಿದ್ದಾರೆ, ನನ್ನನ್ನು ಸೇರಿ 3 ಜನ ಅಷ್ಟೇ. ಸೊ ನಾನು ಡಿಗ್ ಅಪ್ಲಿಕೇಶನ್ ಹಾಕಿರೋದು. ನೋಡಿ, ಇದು ರಾಮಲಿಂಗ ರೆಡ್ಡಿಯವರ ಆಫೀಸು. ಇಲ್ಲಿ ಎಲ್ಲ ಅಭ್ಯರ್ಥಿಗಳದ್ದು ಇವಾಗ ಮನವಿ ಪತ್ರದ ಮೇಲೆ ಸೈನ್ ತಗೋತಾ ಇದ್ದೀವಿ.
ಇಲ್ಲ, ಲೈವ್ ಅಲ್ಲ, ಆಮೇಲೆ ಎರಡರಲ್ಲಿ
ಎಲ್ಲ ಅಭ್ಯರ್ಥಿಗಳು ಸೈನ್ ಮಾಡ್ತಾ ಇದ್ದಾರೆ. ಇನ್ನೇನೇನು ಸ್ವಲ್ಪ ಹೊತ್ತರಲ್ಲೇ ರಾಮಲಿಂಗ ರೆಡ್ಡಿ ಸಾಹೇಬರು ಬರ್ಬೋದು. ಬೆಳಿಗ್ಗೆ 8 ಗಂಟೆ ಆಗಿದೆ ಟೈಮು. ಸೊ ನೋಡಿ, ಇವಾಗ ರಾಮಲಿಂಗ ರೆಡ್ಡಿ ಸಾಹೇಬರು ಕೂಡ ಬಂದರು. ಆಲ್ಮೋಸ್ಟ್ ಬೆಳಗ್ಗೆ ಶಾರ್ಪಾಗಿ 8 ಗಂಟೆಗೆ ಬಂದುಬಿಡ್ತಾರೆ. ಅವ್ರ ಆಫೀಸು ಇಲ್ಲೇ ಅಲ್ವಾ ಇರೋದು. ಇದ್ರ ಲೊಕೇಶನ್ನು ಬೇಕಾದರೆ ನಾನು ಹಾಕ್ತೀನಿ ಕೆಳಗಡೆ, ನಿಮಗೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ, ಸರಿನಾ? ಸೊ ಎಲ್ಲ ಅಭ್ಯರ್ಥಿಗಳು ಬೇರೆ ಬೇರೆ ಕೆಲಸಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಬೇರೆ ಬೇರೆ ಜನ ಎಲ್ಲ ಬಂದಿದ್ದರು ಅವ್ರ ಆಫೀಸಿಗೆ. ಸೊ ನಾವು ಎಲ್ಲರದು ಮುಗೀಲಿ ಅಂದ್ಬಿಟ್ಟು ನಾವು ಸೈಡಲ್ಲಿ ನಿಂತ್ಕೊಂಡಿದ್ದೀವಿ. ಸೊ ಆಮೇಲೆ ನಮ್ಮ ಗುಂಪನ್ನು ನೋಡಿ ಸಚಿವರೇ ನಮ್ಮನ್ನು ಕರೆದ್ರು, ಫಸ್ಟು ಅವ್ರನ್ನ ಕರೀರಿ, ಇಲ್ಲಿ ಅವ್ರ ಸಮಸ್ಯೆ ಏನು ಅಂತ ಕೇಳೋಣ ಅಂತ. ಹಾಗಾಗಿ ಆ ಸಚಿವರು ತುಂಬ ಒಳ್ಳೆಯವರಿದ್ದಾರೆ, ಅವ್ರ ಕಡೆಯಿಂದ ಏನೂ ಸಮಸ್ಯೆ ಇಲ್ಲ ಈ 545 ಪೋಸ್ಟ್ ತೊಗೊಳೋದಕ್ಕೆ. ಇದ್ರ ಬಗ್ಗೆ ಏನು ಕಂಪ್ಲೀಟಾಗಿ ಚರ್ಚೆಗಳಾಯಿತು, ಸಚಿವರು ಏನಂದರು ಅನ್ನೋದ್ರ ಬಗ್ಗೆನ ಎಲ್ಲನೂ ಕೂಡ ಒಂದು ಇವಾಗ ಅಭ್ಯರ್ಥಿಗಳದ್ದು ಒಂದು ಇಂಟರ್ವ್ಯೂ ಮಾಡಿದ್ದೀವಿ. ಸೊ ಅಲ್ಲಿ ನಮಗೆ ಯಾರೂ ಕೂಡ ವಿಡಿಯೋಗಳು ಮಾಡೋಕ್ಕೆ ಬಿಡಲಿಲ್ಲ. ಅವ್ರದ್ದು ಏನು ಆಫೀಸರ್ಸ್ಗಳಿರ್ತಾರಲ್ಲ, ಅವ್ರು ಯಾರೂ ನಮಗೆ ವಿಡಿಯೋಗಳೆಲ್ಲ ಮಾಡ್ಕೋಬೇಡಿ, ಬೇಕಾದರೆ ನೀವು ಫೋಟೋ ತೊಗೊಳ್ರಿ ಅಂತ ಮಾತ್ರ ಹೇಳಿದ್ರು. ಹಾಗಾಗಿ ಅಲ್ಲಿ ಏನೇನು ನಡೀತು ಅನ್ನೋದನ್ನು ಯಾವುದೂ ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ಅಲ್ಲಿ ಸಚಿವರ ಹತ್ರ ಮನವಿ ಪತ್ರ ಕೊಡ್ತಾ ಇರೋದು ಅಷ್ಟು ಮಾತ್ರ ನಾವು ಫೋಟೋಗಳನ್ನ ತೊಗೊಂಡಿದ್ದೀವಿ. ಸೊ ನೋಡಿ, ಇಲ್ಲಿ ಸಂತೋಷ್ ಅವರು, ಏನು ಮಂಡ್ಯ ಸಂತೋಷ್ ಅವರು ವಿವರಿಸ್ತಾ ಇದ್ದಾರೆ. ಇಲ್ಲಿ Santosh Bhusnoor ಅವರು ಕೂಡ 1200 ಪೋಸ್ಟು ಡ್ರೈವರ್ ಪೋಸ್ಟ್ಗಳ ಬಗ್ಗೆ ಸಚಿವರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ, ಸರಿನಾ? ಮಂಡ್ಯ ಸಂತೋಷ್ ಅವರು 545 ಡಿಕಮ್ಸಿ ಹುದ್ದೆಗಳ ಕಡಿತದ ಬಗ್ಗೆ ಅವರು ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಸೊ ಬನ್ನಿ ಸ್ನೇಹಿತರೆ, ಇವಾಗ ಅಲ್ಲಿ ಏನು ನಡೀತು ಕಂಪ್ಲೀಟ್ ವಿಷಯ ಅನ್ನೋದನ್ನು ಇವಾಗ ಅಭ್ಯರ್ಥಿಗಳ ಕಡೆಯಿಂದನೇ ನಾವು ಒಂದು ಇಂಟರ್ವ್ಯೂ ಮಾಡಿದ್ದೀವಿ, ನೋಡ್ಕೊಂಬರೋಣ ಬನ್ನಿ. ಓಕೆ, ಇವಾಗ ನೀವು ಎಲ್ಲ ಇವಾಗ ಮನವಿ ಪತ್ರ ಕೊಡೋಕೆ ಬಂದಿದ್ರಲ್ವಾ?
ಹೌದು.
ಸೊ ಇವಾಗ ಒಳಗಡೆ ಹೋದ್ಮೇಲೆ ಸಚಿವರು ಏನು ಹೇಳಿದ್ರು ಅನ್ನೋದ್ರ ಬಗ್ಗೆ ಸ್ವಲ್ಪ ಯಾರಾದರೂ ಒಬ್ಬರು ವಿವರಿಸಿ ಡೀಟೇಲಾಗಿ.
ನೀವೇ ವಿವರಿಸಿ ಸಂತೋಷ್ ಅವರೇ, ನೀವೇ ಮುಂದಾಳತ್ವ ತೊಗೊಂಡು ಜೋರಾಗಿ ಮಾತಾಡಿ.
ಇವಾಗ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಮನವಿ ಪತ್ರ ಕೊಡೋಕೆ ಬಂದಿದ್ದೋ ಇವತ್ತು.
ಹಾಂ.
ಅವ್ರಿಗೆ ಕೊಟ್ಟು ಅವರು ಸರ್ಕಾರಕ್ಕೆ ಮನವಿ ಪತ್ರ ಬರೆದು ನಾವು ಇದು ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟವ್ರೆ.
ಹಾಂ. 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 ಹ್ಞೂ.
545 ಪೋಸ್ಟು ಪ್ಲಸ್ಸು ಡಿದುವೆ ಹೇಳಿದ್ದೀವಿ.
ಹ್ಞೂ.
ಡಿದುವೆ ಸರ್ ತಗೊಳ್ಳೇಬೇಕು. ಇನ್ನು
ಇಲ್ಲ, ಡಿದು ಬಿಡಿ, ಡಿದು ರೆಸ್ಪಾನ್ಸ್ ಮಾಡಿಲ್ಲ. ಈಗ ನೀವು 545 ಡಿಕಮ್ಸಿ ಮಾತ್ರ ಮಾತಾಡಿ.
ಡಿಕಮ್ಸಿ 545 ಪೋಸ್ಟನ್ನ ಸರ್ ತಗೊಳ್ಳಿ, ಇದೇ ಇದರಲ್ಲಿ ರಿಕ್ವೈರ್ಮೆಂಟಲ್ಲೇ ಎಲ್ಲರಿಗೂ ಏಜ್ ಬಾರ್ ಆಗಿದೆ, ತಿರ್ಗಾ ಮತ್ತೆ ಅವಕಾಶ ಇಲ್ಲ ನಮಗೆ ಅಂತ ಹೇಳಿದ್ವಿ.
ಹಾಂ. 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 ಹಾಂ.
ಆಯ್ತಪ್ಪ, ನಾನೊಂದು ಮನ್ಸು ಮಾಡಿ ಸರ್ಕಾರಕ್ಕೆ ಬರಿತೀವಿ ಅಂತ ಹೇಳಿದ್ದೀವಿ, ಹೇಳ್ತಾರೆ.
ಹಾಂ. ಹಾಂ.
ಇದನ್ನು ಸರ್ಕಾರಕ್ಕೆ ಕಚೇರಿ ಕಳಿಸಿ ಇದು ಮಾಡ್ತೀವಿ ಅಂತ ಅಂದವ್ರೆ.
ಹ್ಞೂ. ಹ್ಞೂ.
ಆದಷ್ಟು ಶೀಘ್ರದಲ್ಲಿ ಇದು ಮಾಡ್ತೀವಿ, ರೆಸ್ಪಾನ್ಸ್ ಮಾಡ್ತೀವಿ ಅಂತ ಅಂದವ್ರೆ ಸರ್.
ಹ್ಞೂ. ಹ್ಞೂ. ಮತ್ತೆ ಏನಾದರೂ ಹೇಳಿದ್ರಾ ಯಾರಿಗಾದರೂ ಮನವಿ ಪತ್ರ ಕೊಡೋದಕ್ಕೆ CM ಅವ್ರಿಗೆ?
ಸಿದ್ದರಾಮಯ್ಯ ಸರ್ ಇಬ್ಬರು
ಯಾರಾದರೂ ಇನ್ನೊಬ್ರು ಮಾತಾಡಿ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವ್ರಿಗೆ ಮನವಿ ಕೊಡೋಕೆ ಕೇಳಿದ್ದಾರೆ.
ಹಾಂ.
ಅವರೇ ಹಣಕಾಸು ಸಚಿವರಲ್ವಾ, ಅದರಿಂದ ಅವ್ರಿಗೆ ಕೂಡ ಕೇಳಿದ್ದಾರೆ.
ಹೌದು. ಹಾಂ.
ನಾವು ಅವ್ರಿಗೆ ಕೊಡ್ತೀವಿ, ನೀವು ಒಂದ್ಸರಿ ಹೋಗಿ ಭೇಟಿ ಮಾಡಿ ಅವ್ರಿಗೆ ಕೊಡ್ರಿ ಮನವಿ ಅಂತ ಹೇಳ್ತಾರೆ.
ಓಕೆ, ಇವಾಗ ನೀವು ಕೊಟ್ಟಿರೋದನ್ನು ಅವರು CM ಗಮನಕ್ಕೆ ತರ್ತಾರೆ.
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 ಹೌದು,
ಈಗ ನೆಕ್ಸ್ಟ್ ಅಭ್ಯರ್ಥಿಗಳ ಕೆಲಸ ಏನಂತಂದರೆ ನೆಕ್ಸ್ಟ್ CMಗೆ ಮನವಿ ಕೊಡಬೇಕು
ಹೌದು,
ಮನವಿ ಕೊಡಬೇಕು.
ಅಂತ ಖುದ್ದಾಗಿ ಸಾರಿಗೆ ಸಚಿವರು ಹೇಳಿದ್ದಾರೆ.
ಅವ್ರಿಗೊಂದು ಹೌದು,
ಹೌದು,
ಓಕೆ, ಸೊ ನೋಡಿ, ಇವತ್ತು ನಾವು ಹೇಳಿದ್ದು ಹೆಚ್ಚು ಕಮ್ಮಿ ಒಂದು 500ರಿಂದ 1000 ಜನ ಬರ್ತಾರೆ ಅಂತ. ಸೊ ಕರೆಕ್ಟಾಗಿ ಲೆಕ್ಕ ಹಾಕಿದ್ರೆ ಒಂದು 50 ಜನನೂ ಇಲ್ಲ ಈ ಗುಂಪಲ್ಲಿ. ಸೊ ಈ ಥರ ನೀವು ಅಭ್ಯರ್ಥಿಗಳು ಬೆಂಬಲ ಕೊಡಲಿಲ್ಲ ಅಂತಂದರೆ ಏನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕೆ ಸಾಧ್ಯ? ಹಾಂ.
ಸರಿಯಾಗಿ ರೆಸ್ಪಾನ್ಸ್ ಆಗಲ್ಲ, ಅದು ಯಾವುದೇ ಕಾರಣಕ್ಕೆ ಸಕ್ಸಸ್ ಆಗಲ್ಲ.
ಹಾಂ. ಹ್ಞೂ.
ಅಟ್ಲೀಸ್ಟ್ ಒಂದು 200 ಜನನಾದರೂ ಇರಬೇಕಾಯ್ತು.
ಈಗ ನೋಡಿ, ಸಚಿವರ ಬಾಯಿಂದನೇ ಬಂದಿದೆ, ಅವರೇ ಸಚಿವರೇ.
2,500 ಜನ ಇನ್ನೂ ಉಳಿದಿರೋದು.
ಹೌದು.
4,500 ಜನ 40ರಿಂದ 50ಕ್ಕೆ ಸೆಲೆಕ್ಷನ್ ಆಗಿರೋದು.
ಹೌದು.
ಅದರಲ್ಲಿ 2,000 ಜನ ಹೋದ್ರು, ಇನ್ನೂ 2,500 ಜನ ಉಳ್ಕೊಂಡ್ರು.
ಹಾಂ, 60 ಜನ.
ಬಂದಿರೋದು 60 ಜನ. ಇನ್ನೂ 2,450 ಜನ ಬಂದಿಲ್ಲ.
ಏನು ಮಾಡ್ಬೇಕು, ಇನ್ನು ಯಾವ ಥರ ಹುಡುಗರಿಗೆ ಎಚ್ಚರಿಸ್ಬೇಕು ಅನ್ನೋದು ಗೊತ್ತಾಯ್ತಲ್ಲ.
ಈ ಥರ ಬರ್ದವರೆ ಸಪೋರ್ಟ್ ಆಗಲ್ಲ, ಸಕ್ಸಸ್ ಆಗಲ್ಲ. ಈ ಯೂಟ್ಯೂಬರ ನೋಡಿ ನೀವು ಎಚ್ಚರಿಸ್ಕೊಂಡು ಬರಲೇಬೇಕು. ಹೆಚ್ಚಿನ ಜನಸಂಖ್ಯೆ ಇಲ್ಲ ಅಂದ್ರೆ ಕನಿಷ್ಠ ಒಂದು 700ರಿಂದ 800 ಜನನಾರ ಬರಬೇಕು.
ಈಗ ನೋಡಿ, ನೆಕ್ಸ್ಟು CMಗೆ ಮನವಿ ಪತ್ರ ಕೊಡೋಕೆ ಹೇಳ್ತಿದ್ದಾರೆ.
ಕೊಡಬೇಕು ಅಂದಾಗ 1,000 ಜನ ಇರಬೇಕು.
ಈ 50 ಜನ 100 ಜನ ಇಟ್ಕೊಂಡ್ರೆ CMಗೆ ಮನವಿ ಪತ್ರ ಕೊಡೋಕ್ಕಾಗತ್ತಾ?
ಆಗಲ್ಲ,
ಏನು ಪ್ರಯೋಜನ ಆಗಲ್ಲ.
ಅವ್ರ ಮೇಲೆ ಪ್ರೆಷರ್ ತರೋಕ್ಕಾಗತ್ತಾ?
ಆಗಲ್ಲ.
ಇಲ್ಲ ಸರ್, ಆಗಲ್ಲ.
ಹಾಂ.
1,000 ಜನ
ಎಲ್ಲರೂ
ಹಾಂ.
ಖಂಡಿತವಾಗಿ 1,000 ಜನ ಬೇಕು.
ಬರಬೇಕು, ಎಲ್ಲರೂ ಬಂದು ಎಲ್ಲದನ್ನೂ ಬೆಂಬಲ ಕೊಟ್ಟರೆ ಮಾತ್ರ ಇದು ಸಾಧ್ಯ ಆಗುತ್ತೆ ಹೊರತು
ಬೆಂಬಲ
ಹೌದು.
ನಾವು ಏನು ಕೊಡ್ತೀವೋ ಅದನ್ನ ಸರ್ಕಾರ ಅವ್ರೇನು ಮಾಡಬೇಕು ಅದನ್ನ ಮಾಡ್ತಾರೆ. ನಾವು ಹೋಗಿ CMಗೆ ಏನು ಮನವಿ ಪತ್ರ ಕೊಡ್ತೀವೋ ಅವಾಗ ನಮ್ಮ ಬೆಂಬಲ ಎಷ್ಟಿರುತ್ತೋ ಅದ್ರ ಮೇಲೆ ಕೆಲಸ ಒಂದು ಅನುಕೂಲ ಆಗುತ್ತೆ.
ಹೌದು.
ಆಗುತ್ತೆ, ಖಂಡಿತ ಸಕ್ಸಸ್ ಆಯ್ತದೆ ಇದು.
ಹೌದು.
ಇವಾಗ ಡಿಕಮ್ಸಿ ಹುದ್ದೆ
ಯಾಕಂತಂದರೆ ಇವಾಗ ಅವರೇ ಹೇಳಿದರೆ,
ಹೋರಾಟದ ಮೇಲೆ ಡಿಪೆಂಡ್ ಆಗ್ತದೆ.
ಇರೋದ್ರಿಂದ ಖಂಡಿತ
ಹೌದು,
ನಮಗೆ ಜನ ಬೇಕು ಅಂತ ಹೇಳ್ತಾ ಇದ್ದಾರೆ ಅವರೇ.
ಸಕ್ಸಸ್ ಆಯ್ತದೆ.
ಸಚಿವರೇ ಹೇಳಿದರೆ ಹಣಕಾಸು ಖಾತೆ ಇರೋದು CM ಹತ್ರನೇ.
ನಮಗೆ ಬೇಕು ಡಿಕಮ್ಸಿ.
CM ಹತ್ರ
ಹೌದು
ಸೊ ನಾವು CM ಮೇಲೆ ಪ್ರೆಷರ್ ತರಬೇಕು. ಇಲ್ಲಿ ನಮಗೆ ಅರ್ಥ ಆಗ್ತಿದೆ, ಸಚಿವರು ಮಾತಾಡೋದ್ರ ಮೇಲೆ ನಮಗೆ ಅರ್ಥ ಆಗ್ತಿದೆ, ಸಚಿವರು ಇದಕ್ಕೆ ಒಲವು ಹೊಂದಿದ್ದಾರೆ,
ಹೌದು,
ಒಂದಿದ್ದಾರೆ.
545 ತಗೋಬೇಕು ಅಂತ ಅವ್ರಿಗೂ ಕೂಡ ಮನಸ್ಸಿದೆ.
ತಗೋಬೇಕು. ಹೌದು ಹೌದು.
ಬಟ್ ಏನಪ್ಪ ಅಂತಂದರೆ ಈಗ ಇದು ಆರ್ಥಿಕ ಇಲಾಖೆ CM Siddaramaiah ಅವ್ರ ಕೈಯಲ್ಲಿರೋದ್ರಿಂದ ಅವರು ಪರ್ಮಿಷನ್ ಕೊಡಬೇಕು.
ಆದ್ರೆ ಅವ್ರಿಗೆ ಉದ್ಯೋಗ ಪರ್ಮಿಷನ್ ಕೊಡಬೇಕು.
ಸೊ ಹಾಂ, ಖುದ್ದಾಗಿ ಸಚಿವರು ಕೂಡ ಹೇಳ್ತಾ
ಅದಕ್ಕೆ ನೀವು ಅವ್ರು ಭೇಟಿ ಮಾಡಿ.
ಹಣಕಾಸು ಸಚಿವರನ್ನ ಕಾಣ್ರಿ.
ಇದ್ದಾರೆ, ನೀವು CMಗೂ ಕೂಡ ಒಂದು ಮನವಿ ಪತ್ರ ಕೊಡಿ ಅಂತ. ಸೊ ನೋಡಿ, ಇನ್ಮೇಲೆ ಅಭ್ಯರ್ಥಿಗಳು ಎಚ್ಚೆತ್ಕೊಳ್ಬೇಕು.
ಹೌದು ಹೌದು.
ಇನ್ನು ಅತಿ ಶೀಘ್ರದಲ್ಲೇ ಸೆಕೆಂಡ್ ಕಟ್ ಆಫ್ ಲಿಸ್ಟ್ ಬಿಡುವಂಥದ್ದು ಕೂಡ ಇದೆ.
ಎಲ್ಲರೂ ಆದಷ್ಟು ಎಲ್ಲೆಲ್ಲಿ ಇದ್ದೀರಾ, ಅಲ್ಲಿ ಬಂದು ಸಪೋರ್ಟ್ ಮಾಡಿ.
ಹಾಂ,
ಒಂದು ಸ್ಟ್ರೈಕ್ಗೆ ಇವಾಗ NW ಅವ್ರು ಎಷ್ಟು MLA MP meet ಮಾಡಿದ್ರು, ಅಟ್ಲೀಸ್ಟ್ ನಾವು ಒಂದು 30% ಆರುವೆ 30 ಜನಕಾರು ತಲುಪಿಸ್ಬೇಕು MLA MPಗೆ.
ಹೌದು ಹೌದು.
ನೀವು ಯಾರುವೆ
MLA MPಕ್ಕಿನ ಇವಾಗ ಸಚಿವರು ರಾಮಲಿಂಗ ರೆಡ್ಡಿ ಅವರೇ ಹೇಳಿದ್ದಾರೆ, ಮೇನಾಗಿ ನೀವು ಸಿದ್ದರಾಮಯ್ಯವ್ರನ್ನ ಭೇಟಿಯಾಗಿ ಅಂತ ಇವಾಗ ಸಚಿವ್ರ ಬಾಯಿಂದನೇ ಬಂದಿದೆ, ಅದು ಖುದ್ದಾಗಿ ಹೇಳಿದ್ದಾರೆ.
ಸಿದ್ದರಾಮಯ್ಯ ಸಾಹೇಬ್ರಿಗೂ ಹೌದು ಖುದ್ದಾಗಿ ಹೇಳಿದ್ದಾರೆ, 1,000 ಜನನಾರು ಇರಲಿ.
ಅಂದಮೇಲೆ ಈಗ ನೆಕ್ಸ್ಟು ನಾವು MLA MPನ ಬಿಡೋದು. ಈಗ ಮೇನ್ ನಮ್ಮ ಟಾರ್ಗೆಟ್ ಇರೋದು CM ಅವರು.
ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನವಿ ಪತ್ರ ಕೊಟ್ಟು.
CM ಸಿದ್ದರಾಮಯ್ಯನವ್ರಿಗೆ ನಾವು ನೆಕ್ಸ್ಟು ಡೈರೆಕ್ಟಾಗಿ ಹೋಗಿ ಮನವಿ ಪತ್ರ ಕೊಡಬೇಕು.
ಹೌದು ಹೌದು, 1,000 ಜನರಾರು ಇರಬೇಕು.
ಅದಕ್ಕೆ ಅಭ್ಯರ್ಥಿಗಳ ಬೆಂಬಲ ಬೇಕು. ಅಭ್ಯರ್ಥಿಗಳು ಬಂದಿಲ್ಲ ಅಂತಂದರೆ ಇದು ಹೋರಾಟ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ನಾವು, ಸರಿನಾ?
ಅದಷ್ಟು ನೀವು ಮನೇಲೇ ಇದ್ಬಿಟ್ಟು ಆಗುತ್ತೆ ನಂದು 45 ಅದೇ ಆಗುತ್ತಾ ಸರ್, 44.5 ಅದೇ ಆಗುತ್ತಾ, ಸೆಕೆಂಡ್ ಲಿಸ್ಟ್
ಹೌದು
ಕಾಮಿಟಿ ಮಾತ್ರ ಸೀಮಿತ.
ಆಗುತ್ತಾ, ಯಾವಾಗ ಬರ್ತದೆ ಅಂತ ಅಂದರೆ ಆಗೋದಿಲ್ಲ.
ದಯವಿಟ್ಟು ಆ ಗ್ರೂಪಲ್ಲಿ 43 ಆಗಿದೆ, 44 ಆಗಿದೆ, ಅದನ್ನ ಮೊದಲು ಬಿಡಿ.
ಇದೆ ಬರೀ ಫೋನ್ ಮಾಡ್ತೀರಾ, ಯಾರು
ಹೌದೌದು
43 ಆಗಿದೆ, ನಂದಾಗುತ್ತಾ, ನನ್ನ ಡೇಟ್ ಆಫ್ ಬರ್ತ್ ಇದೆ, ನಂದಾಗುತ್ತಾ, ಅದನ್ನ ದಯವಿಟ್ಟು ಮೊದಲು ಬಿಡಿ.
ಒಬ್ರುವೇ ಬಂದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಬರೋರಿಲ್ಲ.
ಈ ತರ ಮನವಿ ಪತ್ರ ಕೊಡೋಕೆ ಬರೋದನ್ನ ಕಲ್ತ್ಕೊಳ್ಳಿ.
ಹೌದು,
ಯಾರು ಹಾಕ್ತಾರೆ ಅಲ್ಲಿ, ಯಾರು ನಂದಾಗುತ್ತಾ
ಬರೋದು ಹೌದು ಹೌದು,
ಯಾರಿಗಾರ ಒಬ್ರಿಗೂ ಅನುಕೂಲ ಆಗುತ್ತೆ ಅಂತ
ನಂದಾಗುತ್ತಾ ಅಂತ ಹಾಕ್ತಾರೆ, ಅವ್ರು ಯಾರು ಇವತ್ತು ಬಂದು ಬರೋದೇ ಇಲ್ಲ ಇಲ್ಲಿಗೆ.
ಬರೋದೇ ಇಲ್ಲ, ಯಾರೂ ಬಂದೂ ಇಲ್ಲ ಅವರು.
ಯಾರು ಬರ್ದೂ ಇಲ್ಲ.
ಮೊದಲು ವಾಟ್ಸಪ್
ಹೌದು
45 44.5 ಹೊಡೆದಿರೋರು
ಯೂನಿವರ್ಸಿಟಿಯಿಂದ ಹೊರಗಡೆ ಬನ್ನಿ, ಫೀಲ್ಡ್ಗೆ ಇಳಿದು
ಹೌದು ಹೌದು
ಯಾರು ಬರೋಕ್ಕೆ ಇದು ಮಾಡ್ತಾ ಇಲ್ಲ.
ಹೋರಾಟ ಮಾಡೋಕ್ಕೆ ಬೆಂಬಲ ಕೊಡಿ. ಅದನ್ನ ಬಿಟ್ಬಿಟ್ಟು ನೀವು ಗ್ರೂಪಲ್ಲೇ ಕೂತ್ಕೊಂಡು
ಹೌದು
ಬರೀ ಆಗುತ್ತಾ ಡೇಟ್ ಆಫ್ ಬರ್ತಲ್ಲಿ ಹೋಗೋದೆ ಸರ್, ನಂದು ಹತ್ರಲ್ಲಿ ಹೋಗೋದೆ ಸರ್, ನೀವು ಎಷ್ಟು ಜನ?
ವಾಟ್ಸಪ್ಪಲ್ಲಿ ನಾನು 43ಕ್ಕೆ ಆಗುತ್ತಾ 44ಕ್ಕಾಗುತ್ತಾ ಡೇಟ್ ಆಫ್ ಬರ್ತಲ್ಲಿ ಹೋಗಿದೆ, ಅದಾದರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ ಸರ್ ನಮ್ಮದು.
ಹೌದು ಹೌದು ಹೌದು
ದಯವಿಟ್ಟು ನೀವು ಬಂದು ಎಲ್ಲರೂ ಕೈ ಜೋಡಿಸಿ. ಇದು ಯಾರ ಮನೆ ಪರ್ಸ್ನಲ್ ಆಗಿ ಯಾರು ವೈಯಕ್ತಿಕವಾಗಿ ಯಾರ ಕೆಲಸನೂ ಅಲ್ಲ ಇದು.
ಹೌದೌದು,
ಎಷ್ಟು ಜನ ಇದೀವಿ ಉಳ್ಕೊಂಡಿರೋರು ಅಷ್ಟು ಜನದ್ದು ಕೆಲಸ ಇದು. ಅಷ್ಟು ಜನದ್ದು ಕೈಗೂಡಿಸಿದ್ರೆ ಮಾತ್ರನೇ ಇದು ಸಕ್ಸಸ್ ಆಗೋದು.
ಯಾರ್ದು ಆಗುತ್ತೋ ಬಿಡುತ್ತೋ ಒಟ್ಟಿನಲ್ಲಿ ಎಲ್ಲರ ಬೆಂಬಲನೂ ಕೂಡ ಅತ್ಯವಶ್ಯಕವಾಗಿರುತ್ತೆ.
ಬರಬೇಕು ಸರ್ ಎಲ್ಲರೂ, ದಯವಿಟ್ಟು ಬನ್ನಿ.
ಹೌದು ಹೌದು
ನೀವು ಒಬ್ರು ಬಂದ್ರೆ ಒಬ್ರು ಇಬ್ರು ಬಂದ್ರಿಂದ ಆಗೋ ಕೆಲಸನೇ ಅಲ್ಲ ಇದು. 50 ಜನ ಬಂದ್ರೂ ಆಗೋ ಕೆಲಸ ಅಲ್ಲ.
ಹೌದು ಹೌದು
ಮಿನಿಮಮ್ ಅಂದ್ರೆ ಇವತ್ತು 100 ಜನರು ನಾವು ಸೇರ್ಕೋಬೇಕಿತ್ತು. ಇಲ್ಲಿ ಬಂದಿರೋದೇ ನಾವು 25ರಿಂದ 30 ಜನ ಇದೀವಿ.
ಹೌದು.
30 ಜನದಲ್ಲಿ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ
ನೋಡಿ, ಬಂದಿರೋದೇ ಇಷ್ಟೇ ಜನ.
ಅದರಲ್ಲೂ ಸಚಿವರು ಹೇಳಿದ್ದಾರೆ 1000 NW ಕಳಿಸ್ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಹೌದು
ಆ
ಓಕೆ,
ಹೌದು,
1000 ಹೋಗಿ ಇಲ್ಲೂ 500 ಚಿಲ್ಲರೆ 40 ಪೋಸ್ಟ್ ತಗೊಂಡ್ರು ಅಂದ್ರೆ 40ರ ಮೇಲೆ ಇರೋರು ಎಲ್ರಿಗೂ ಆಗ್ತದೆ.
45 ತಗೋದು. ಹೌದು,
ಹೌದು, ನೋಡಿ ಬಂದಿರೋದೇ ಇಷ್ಟೇ ಜನ. ಇಷ್ಟು ಜನ ಬೆಂಬಲ ಇಟ್ಕೊಂಡು ನಾವು ಏನು ಮಾಡೋಕ್ಕಾಗತ್ತೆ?
ನೋಡಿ ಸರ್. ನೀವು ಎಲ್ಲರೂ ಅನ್ಕೋತೀರ ವಾಟ್ಸಪ್ಪಲ್ಲಿ ಇದ್ರು ವಿಡಿಯೋದಲ್ಲಿ ನೋಡಿ NWದಲ್ಲಿ 1000 ಜನ ತಗೊಂತಾ ಇದಾರೆ, ಹಂಗಾಗಿ ಇವ್ರದ್ದು ಅವ್ರದ್ದೇನು ಸುಮ್ಮನೆ ತಗೊಂತಾ ಇಲ್ಲ, ಅವರು ಹೋರಾಟ ಮಾಡಿರೋದ್ರಿಂದನೇ ಅದು 1000 ಸಕ್ಸಸ್
ಹ್ಞೂ,
ಅವರು ಹೋರಾಟ ಮಾಡಿದ್ರು,
ಆಗಿರೋದು.
ಹೌದು ಹೌದು
ಆಮೇಲೆ ಇದ್ರಲ್ಲೂ ಅರ್ಧ ತಗೊಂತಾರೆ ಅಂತ ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ.
50 ಜನ MLA MP meet ಮಾಡಿದ್ರು.
ಇರೋದೇ ಕಡಿಮೆ ಪೋಸ್ಟು, ಇರೋದೇ 545 ಪೋಸ್ಟು.
ಹೌದು ಹೌದು
ಆದ್ರಿಂದ ಇದನ್ನ ಫುಲ್ ಫಿಲ್ ಮಾಡ್ಕೊಂಡೇ ಮಾಡ್ಕೋತಾರೆ.
ಕರೆಕ್ಟಾಗಿ ಹೇಳಿದ್ರೆ ಆದಷ್ಟು ಜನಸಂಖ್ಯೆ
ಅದರಿಂದ ಹೇಳ್ತಾ ಇರೋದು, ಈಗ NWಗೆ 1000 ಜನ ಹೋದ್ರೆ ಅವ್ರೊಂದು ಮಿನಿಮಮ್ ಒಂದು 250 ಜನ ಹೋಗ್ತಾರೆ ಅನ್ಕೊಳ್ಳಿ 1000ಕ್ಕೆ.
ಹೌದು ಹೌದು,
ಪ್ಲಸ್ ಈಗ ಅಬ್ಸೆಂಟ್ ಆಗಿರೋರು 250 ಜನ, 500 ಜನ ಆದ್ರು, ಇದ್ರ ಜೊತೆಗೆ 500 ಜನ 1000 ಪೋಸ್ಟ್ ಆಗುತ್ತೆ. 1000 ಪೋಸ್ಟ್ ಅಂದ್ರೆ ಹತ್ತತ್ರ 41 40ರವರೆಗೂ ಒಳಗಡೆ ಬಂದ್ಬಿಡುತ್ತೆ.
ಖಂಡಿತ ಹೌದು ಹೌದು, ಖಂಡಿತ ಹೌದು, ನೀವು ಹೇಳ್ತಿರೋದು ಕರೆಕ್ಟಾಗಿದೆ.
ನೀವು ಇದ್ರ ಬಗ್ಗೆ ಗಮನ ಕೊಡಿ. ಸುಮ್ಮನೆ ಕೂತ್ಕೊಂಡು ಮನೇಲಿ ಕೂತ್ಕೊಂಡಾದ್ರೆ ಯಾವುದೇ ಕಾರಣಕ್ಕೂ ದಯವಿಟ್ಟು ಆಗಲ್ಲ.
ಹೆಂಗೆಂಗೋ ಬಂದ್ರೆ ಹಂಗೂ ಬೈತಾರೆ
ಹೌದು ಹೌದು ಹೌದು
ನೀವು ಆಸೆನ ಕೈ ಬಿಟ್ಬಿಡಿ, ವಾಟ್ಸಪ್ಪಿಂದನೇ ಹೊರಗಡೆ ಹೋಗ್ಬಿಡಿ ದಯವಿಟ್ಟು ಹೇಳ್ತೀನಿ.
ಹೌದೌದು
ಗ್ರೂಪ್ಗಳಲ್ಲಿ ಯಾರಿದ್ದೀರಿ ನಾವು ಬರಲ್ಲ ಅನ್ಕೋತೀರಿ, ಅವ್ರು ಸುಮ್ಮನೆ ಗ್ರೂಪಲ್ಲಿ ಚರ್ಚೆ ಮಾಡಿ ಫೀಲ್ಡಿಗೆ ಇಳಿಯಲ್ಲ ಅಂತಂದ್ರೆ ದಯವಿಟ್ಟು ಗ್ರೂಪಿಂದ ಎಕ್ಸಿಟ್ ಆಗ್ಬಿಡಿ ಸರ್.
ಹೊರಗೆ ಇನ್ನು ಬಿಡ್ಲಿಲ್ಲ ಅವ್ರನ್ನ.
ಹೌದು
ಇರೋ ಅಷ್ಟು ಜನ ಬೇಕಾದ್ರೆ ಒಂದು 100 ಜನ ಇದ್ರೆ 100 ಜನ ಸಾಕು,
ಹೌದು, ಕರೆಕ್ಟಾಗಿ ಬೆಂಬಲ ಸಿಗೋಂಥವ್ರು 100 ಜನ ಇದ್ದರೂ ಸಾಕು, ಅದನ್ನೇ ಹೇಳ್ತಿರೋದು ನಾವು.
100 ಜನ ಸಾಕು, 100 ಜನ ಸಾಕು.
ಹೋರಾಟ ಬೆಂಬಲ ಕೊಡೋರು ಮಾತ್ರ ಇದ್ದರೆ ಸಾಕು ಗ್ರೂಪಲ್ಲಿ, ಆಗದೇ ಇರೋರು ದಯವಿಟ್ಟು ಗ್ರೂಪಿಂದ ಎಕ್ಸಿಟ್ ಆಗಿಬಿಡಿ ನೀವು.
ಬೆಂಬಲ ಸಿಗೋಂಥವ್ರು 100 ಜನ ಸಾಕು. ನನಗೆ ಬರೋಕ್ಕಾಗಲ್ಲ, ನನಗೆ ಎಲ್ರಿಗೂ ಸರ್ ಹಂಗಾರೆ ಇಲ್ಲಿರೋರೆಲ್ಲ ಡ್ರೈವಿಂಗ್ ಕೆಲಸನೇ ಮಾಡ್ತಾ ಇರೋರು, ಇಲ್ಲಿರೋ ಎಲ್ರಿಗೂ ಇವತ್ತು ಕೆಲಸ ಇದೆ.
ಹೌದೌದು
ಇವತ್ತು ಎಲ್ಲರೂ ಆಮೇಲೆ ಎಲ್ಲರೂ ಊರ್ ದೂರದಿಂದ ಬಂದಿರೋರೆ, ಎಲ್ರಿಗೂ ಕೆಲಸ ಇದೆ, ಎಲ್ಲರೂ ಕೆಲಸ ಬಿಟ್ಟೇ ಬಂದಿದ್ದಾರೆ.
ಹೌದೌದು ಹೌದು.
ದಯವಿಟ್ಟು ನಿಮಗೆ ಮಾತ್ರ ಕೆಲಸ ಇರೋದಲ್ಲ, ನಮಗೂ ಕೆಲಸ ಇದೆ. ಇಲ್ಲಿ ಬಂದಿರೋರು ಎಲ್ರಿಗೂ ಕೆಲಸ ಬಿಟ್ಟೇ ಬಂದಿದ್ದಾರೆ. ಇಲ್ಲಿ ಕೆಲವರೆಲ್ಲ ಮುಗಿಸ್ಕೊಂಡು ಡ್ಯೂಟಿಗೆ ಹೋಗೋರು ಸುಮಾರು ಜನ ಇದ್ದಾರೆ ಇಲ್ಲಿ.
ಹೌದೌದು ಹೌದೌದು
ಹಂಗಂತಂದ್ಬಿಟ್ಟು ದಯವಿಟ್ಟು ಬನ್ನಿ ಎಲ್ರೂ. ಒಂದಕ್ಕೆ ಒಬ್ರಿಗೆ ಹೋಗೋರೇ ಹೋಗ್ಲಿ ಅಂದ್ಬಿಟ್ಟು ಸೀಮಿತ ಮಾಡಬೇಡಿ. ಇಲ್ಲಿ ಯಾರು ಅವ್ರ ಮನೆ ಕೆಲಸನ ಯಾರೂ ಮಾಡ್ತಾ ಇಲ್ಲ
ಹೌದು ಹೌದು. ಈಗ ನೀವು ಸಚಿವರಿಗೆ ಸರ್ ಇದು ಡಿಕಮ್ಸಿ 545 ಡಿಕಮ್ಸಿ ಇರೋದ್ರಿಂದನೇ ಸೊ ಇದನ್ನು ನೀವು ತಗೊಳ್ಳಿ ಅಂತ ಹೇಳಿದ್ರಲ್ಲ, ಅವಾಗ ಸಚಿವರು ಏನಂದರು? ಇದು ಡಿಕಮ್ಸಿ ಹುದ್ದೆಗಳೇ ಅಂತ ನೀವು ಮೆನ್ಷನ್ ಮಾಡಿ ಹೇಳಿದ್ರಿ ಸರ್, 545 ಡಿ ಅಲ್ಲ, ಇದು ಡಿಕಮ್ಸಿ ಹುದ್ದೆನೇ ಕಡಿತ ಮಾಡಿದಿರಾ, ಸೊ ಇದು ನಿಮ್ಮ ಇಲಾಖೆಗೂ ಕೂಡ ಇದ್ರ ಅವಶ್ಯಕತೆ ಇದೆ ಡಿಕಮ್ಸಿ ಹುದ್ದೆಗಳು, ನೀವು ತಗೊಳ್ರಿ ಅಂದಾಗ ಸಚಿವರು ಅದಕ್ಕೆ ಏನು ರಿಪ್ಲೈ ಮಾಡಿದ್ರು?
ಸರ್. ಅವ್ರು ಏನು ಹೇಳಿರೋದಂದ್ರೆ ನಮಗೆ ಅವಶ್ಯಕತೆ ಇದೆ ಅಂತ ಅವರೂ ಒಪ್ಕೊಂಡಿದ್ದಾರೆ.
ಹಾಂ, ಓಕೆ, ಹಾಂ ಹಾಂ,
ಅವಶ್ಯಕತೆ ಇಲ್ಲ ಅಂತ ಏನು ಒಪ್ಕೊಂಡಿಲ್ಲ, ಅವರು ಅವಶ್ಯಕತೆ ಇದೆ, ಹಣಕಾಸು ಇಲಾಖೆಗೆ ಪತ್ರ ನಾವು ಬರೀತೀವಿ, ಅಲ್ಲಿಂದ ಬಂದರೆ ಗ್ಯಾರಂಟಿ ತಗೊಂತೀವಿ ಅಂತ ಹೇಳಿದ್ದಾರೆ.
ಓಕೆ ಓಕೆ,
ಅವರೇ ಹೇಳಿದ್ದಾರೆ ಸಿದ್ದರಾಮಯ್ಯನವ್ರಿಗೆ ಮನವಿ ಪತ್ರ ಕೊಡಿ, ಅವ್ರ ಹಣಕಾಸು ಇಲಾಖೆ ಅವ್ರ ಹತ್ರನೇ ಇದೆ, ಮನವಿ ಪತ್ರ ಕೊಡಿ ಅಂತ ಹೇಳಿದ್ದಾರೆ.
ಹ್ಞೂ
ಸೊ ನೆಕ್ಸ್ಟ್ ಏನಾದರೂ ನಾವು ಸಿದ್ದರಾಮಯ್ಯವ್ರಿಗೆ ಮನವಿ ಪತ್ರ ಕೊಡೋಕೆ ನಾವೆಲ್ಲರೂ ಪ್ಲಾನ್ ಮಾಡಿದಾಗ ದಯವಿಟ್ಟು ಎಲ್ಲರೂ
ಹ್ಞೂ, ಓಕೆ, ಹೌದೌದು,
ಎಲ್ಲರೂ
ಇವತ್ತು 50 ಜನ ಇರೋದು ಅವತ್ತು 200 ಜನ ಆಗಬೇಕು ಅತಿ ಶೀಘ್ರದಲ್ಲೇ.
ಅತಿ ಶೀಘ್ರದಲ್ಲೇ ಆಗಬೇಕದು, ಲೇಟ್. ಹಾಂ,
ಒಂದೊಂದು ವೀಕು, ಒಂದು ವಾರ,
ಹೆಚ್ಚಿನ ಜನಸಂಖ್ಯೆಯಲ್ಲಿ
ಹೌದು
ಒಂದು ವಾರದೊಳಗೆ ಆಗ್ಬೇಕಿದು.
ಭಾಗವಹಿಸ್ಬೇಕು.
ಸೆಕೆಂಡ್ ಲಿಸ್ಟು ಟೈಮು ತುಂಬ ಕಡಿಮೆ ಇದೆ. ಸೆಕೆಂಡ್ ಲಿಸ್ಟ್ ಬಿಡೋಕೆ, ಸೆಕೆಂಡ್ ಲಿಸ್ಟ್ ಬಿಡೋದ್ರೊಳಗಡೆ ಬರಬೇಕು.
ಹೌದು ಹೌದು
ನಾವೇನೇ ಇದ್ರು 25ನೇ ತಾರೀಕು ಒಳಗಡೆನೆ ಅದು ಕಂಪ್ಲೀಟ್ ಆಗಬೇಕು ಕೆಲಸ. ಇಲ್ಲ ಅಂತಂದ್ರೆ ಇದನ್ನ ಸಕ್ಸಸ್ ಮಾಡ್ಕೊಳಕ್ಕಾಗಲ್ಲ.
ಹೌದೌದು ಹೌದು,
ನಾವು ನಂದು ಆಗಲಿಲ್ಲ 43 ಬಂದಿತ್ತು ಅಂದ್ಬಿಟ್ಟು ಸೆಕೆಂಡ್ ಲಿಸ್ಟ್ ಬಂದಮೇಲೆ ಮನೇಲೆ ಮಕಡೆ ಮಲ್ಕೊಬಿಟ್ಟು ಒಂದು 10 ನಿಮಿಷ ಯೋಚನೆ ಮಾಡ್ಬಿಟ್ಟು ಆಮೇಲೆ ಬಾಕಿ ಕೆಲಸ ನೋಡ್ಕೋಬೇಕಾಗತ್ತೆ, ಲೈಫ್ ಲಾಂಗ್ ಮಲ್ಕೋಬೇಕಾಗತ್ತೆ.
ಸುಮ್ಮನೆ ಇರ್ಬೇಕಾಗತ್ತೆ. ಹೌದು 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 ಹೌದು, ಕರೆಕ್ಟು, ಹೌದು
ಇವತ್ತು ಒಂದ್ ದಿವಸ ಕೆಲಸ ಬಿಡೋದ್ರಿಂದ ನೀವು ಸಕ್ಸಸ್ ಆಗುತ್ತೆ. ಒಂದ್ ದಿವಸ ಕೆಲಸ ಬಿಡೋಕೆ ನೀವು ಧೈರ್ಯ ಮಾಡಲಿಲ್ಲ ಅಂದ್ರೆ ನೀವು ಯಾವತ್ತೂ ಸಂಸ್ಥೆಗೆ ಸೇರಕ್ಕೆ ಅವಕಾಶನೇ ಇರಲ್ಲ.
ಹೌದು, ಖಂಡಿತ. ಸೊ ನೆಕ್ಸ್ಟು ಇವಾಗ ಎಲ್ಲರೂ ಚರ್ಚೆ ಮಾಡಿ ಯಾರ್ಯಾರು ಮುಂದಾಳತ್ವ ತೊಗೊಂಡಿದ್ದೀರಾ, ಸೊ ನೆಕ್ಸ್ಟು ಯಾವತ್ತು ನಾವು CM ಸಿದ್ದರಾಮಯ್ಯನವರು ಯಾವತ್ತು ಸಿಗ್ತಾರೆ ಅನ್ನೋದನ್ನು ನೋಡಿಕೊಂಡು ಸೊ ಮುಂದಿನ ಡೇಟನ್ನು ಅತಿ ಶೀಘ್ರದಲ್ಲೇ ತಿಳಿಸುವಂಥ ಪ್ರಯತ್ನ ಮಾಡಬೇಕಾಗತ್ತೆ. ಯಾಕಂತಂದರೆ ಇನ್ನು ನಮಗೆ ಟೈಮ್ ಜಾಸ್ತಿ ಉಳಿದಿಲ್ಲ.
ಟೈಮ್ ಇಲ್ಲ.
ಯಾಕಂತಂದರೆ ಈಗ ಆಗಸ್ಟ್ ಮೊದಲನೇ ವಾರದಲ್ಲಿ ಅಂತ ಹೇಳ್ತಿದ್ದಾರೆ KSRTC head ಆಫೀಸ್ನವರು.
ಹೌದು
ಅದ್ರ ಒಳಗಡೆ ನಾವು CM ಅವರು ಗಮನಕ್ಕೆ ತಂದು CM ಅವ್ರ ಮೇಲೆ ಒತ್ತಡ ತಂದಾಗ ಮಾತ್ರ ಈ ಕೆಲಸ ಸಕ್ಸಸ್ ಆಗೋಕ್ಕೆ ಸಾಧ್ಯ.
ಹೌದು.
ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ಅಭ್ಯರ್ಥಿಗಳು ಎಚ್ಚೆತ್ಕೋಬೇಕು, ನಿದ್ದೆಗಣ್ಣಲ್ಲಿರೋರೆಲ್ಲ ಎದ್ದು ಬರಬೇಕು ಅನ್ನೋದು ನಮ್ಮ ಕಳಕಳಿಯ ಮನವಿ, ಸರಿನಾ? ಸೊ ನೋಡೋಣ, ಅತಿ ಶೀಘ್ರದಲ್ಲೇ ಇದಕ್ಕೆ ಒಂದು ಚರ್ಚೆ ಮಾಡಿ ಈಗ ಸದ್ಯಕ್ಕಂತೂ ಇಷ್ಟು ಜನ ಬಂದಿದ್ದಾರೆ, ನೋಡೋಣ ಮುಂದಿನ ಸತಿ ಆದರೂ ಅಭ್ಯರ್ಥಿಗಳು ಸ್ವಲ್ಪ ಒಲವನ್ನು ತೋರಿಸಿ ಬಂದರೆ CM ಸಿದ್ದರಾಮಯ್ಯನವರಿಗೆ ಆದಷ್ಟು ಬೇಗ ಒಂದು ಮನವಿ ಪತ್ರ ಕೊಟ್ಟು ಅವ್ರ ಗಮನಕ್ಕೂ ತರಬೇಕು ಅನ್ನೋದು ಎಲ್ಲರ ಆಸೆ ಇದೆ. ಯಾಕಂದರೆ ಮೇನು ಆರ್ಥಿಕ ಇಲಾಖೆನೇ ಅವ್ರ ಕೈಯಲ್ಲಿ ಇರೋದ್ರಿಂದ ಅವರೇ ಡಿಸಿಷನ್ ತೊಗೋಬೇಕಾಗಿದೆ. ಇಲ್ಲಿ ನಾವು ಇವಾಗ ಮೊನ್ನೆ ನಾವು ಹೆಡ್ ಆಫೀಸಲ್ಲಿ MD ಅವರನ್ನು ನೋಡಿದ್ವಿ, ಅವ್ರ ಮಾತನ್ನು ಗಮನಿಸಿದ್ವಿ, ಇವತ್ತು ಸಚಿವರ ಮಾತನ್ನು ಗಮನಿಸಿದ್ದೀವಿ. ಸೊ ಇದೆಲ್ಲ ಗಮನಿಸಿದಾಗ ನಮ್ಗೆ ಏನು ಅರ್ಥ ಆಗ್ತಿದೆ ಅಂತಂದರೆ, ಇದು ಸಚಿವರ ಹತ್ರನೂ ಏನು ಸಮಸ್ಯೆ ಇಲ್ಲ, ಸಚಿವರು ಇದಕ್ಕೆ ಏನು ತಗೋಬಾರ್ದು ಅನ್ನೋ ಉದ್ದೇಶ ಇಲ್ಲ ಅವ್ರದ್ದು. ಅವ್ರಿಗೂ ಇಲಾಖೆಗೆ ಅಭ್ಯರ್ಥಿಗಳು ಬೇಕಾಗಿದ್ದಾರೆ, ಅವ್ರಿಗೂ ಕೂಡ ಡಿಕಮ್ಸಿ ಹುದ್ದೆಗಳು ಖಾಲಿ ಇದೆ, ಸುಮಾರು ಡಿಪೋಗಳಲ್ಲಿ ಬಸ್ಗಳು ನಿಂತ್ಕೋತಾ ಇದ್ದಾವೆ. ಸೊ ಹಾಗಾಗಿ ಅವರು ಕೂಡ ಒಲವನ್ನು ಹೊಂದಿದ್ದಾರೆ ತಗೊಳ್ಳೇಬೇಕು ಅಂತ. ಬಟ್ ಏನಂದರೆ ಇದು ಮೇನು ಆರ್ಥಿಕ ಇಲಾಖೆ CM ಅವ್ರ ಕೈಯಲ್ಲಿ ಇರೋದ್ರಿಂದ ಇದು ಅವರೇ ಪರ್ಮಿಷನ್ ಕೊಡಬೇಕಾಗತ್ತೆ.
ಅವರು ಪರ್ಮಿಷನ್ ಕೊಟ್ಟಾಗ ಮಾತ್ರ ಸಾಧ್ಯ. ಈಗ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೆ ಅವ್ರಿಗೆ ಮೇಲೆ ಒತ್ತಡ ಹಾಕುವಂಥ ಪ್ರಯತ್ನವೂ ಕೂಡ ಮಾಡ್ತೀವಿ. ಬಟ್ ಒತ್ತಡ ಹಾಕೋ ಪ್ರಯತ್ನ ಮಾಡಬೇಕು ಅಂತಂದರೆ ಅಭ್ಯರ್ಥಿಗಳ ಬೆಂಬಲ ಅತಿ ಮುಖ್ಯವಾಗಿರುತ್ತೆ, ಸರಿನಾ? ಹಾಂ, ಹ್ಞೂ,
ನಿಮ್ಮ ಬೆಂಬಲ ಇದ್ರೇ ಇದು ಸಕ್ಸಸ್ ಆಗೋದು.
ಈಗ ಬೇಕಿದ್ರೆ ನೋಡಿ, NWದಲ್ಲಿ ಒಂದೊಂದು ಹೋರಾಟ ಮಾಡೋಕ್ಕೆ ಇಲ್ಲ ಒಂದೊಂದು ಮನವಿ ಪತ್ರ ಕೊಡೋಕ್ಕೆ ಅವರೊಂದು ಕೆಲವೊಂದು ವಿಡಿಯೋಗಳು ಮಾಡಿ ಹಾಕಿದ್ದಾರೆ.
ಹೌದು
ಮಿನಿಮಮ್ ಅದರಲ್ಲಿ 250ರಿಂದ 300 ಜನ ಇದ್ದಾರೆ ಸರ್.
ಹೌದು
ಪ್ರತಿ MLA MPಗಳ ಹತ್ರ ಇಲ್ಲ ಸಚಿವರ ಹತ್ರ ಹೋಗ್ಬೇಕಾದ್ರೆ 250ರಿಂದ 300 ಜನ ಇದ್ದಾರೆ.
ಹೌದೌದು ಹೌದೌದು
ಬಟ್ ನಾವು KSRTCಲಿ ಆಲ್ಮೋಸ್ಟ್ ಇನ್ನೂ ಉಳ್ಕೊಂಡಿರೋ 2,500-3,000 ಜನ ಇದ್ದೀವಿ. ಬಟ್ ಇವತ್ತು ಸೇರಿರೋದೇ 50 ಜನ.
ಹೌದು, 50 ಜನ
ಇರಲಿ, 2,500ದಲ್ಲಿ 50 ಜನ ಸೇರಿದ್ರೆ 2450ಕ್ಕೆ ಹಂಗಾರೆ ನಿಮ್ಗೆ ಯಾರಿಗೂ ಕೆಲಸ ಬೇಡವಾ?
ಕೆಲಸ ಬೇಡವಾ? ಹೌದು. ಹ್ಞೂ,
ನಿಮ್ಗೆ ಯಾರಿಗೂ ಕೆಲಸ ಬೇಡವಾ? ಇಲ್ಲ ಯಾರೋ ಮಾಡ್ತಾನೆ ಬಿಡು, ಅದ್ರೊಳಗಡೆ ನಂದು ಆಗುತ್ತೆ, ಆ ಮನೋಭಾವನೆನ ಬಿಡಿ.
ಆ ಥರ ಅಂದರೆ ಸಕ್ಸಸ್ ಆಗೋದೇ ಇಲ್ಲ.
ಆ ಮನಸ್ಥಿತಿನ ದಯವಿಟ್ಟು ನಿಮ್ಮ
ಆಗೋದಿಲ್ಲ,
ಹಾಂ,
ಮನಸ್ಸಿಂದ ತೆಗ್ದಾಕಿ.
ಎಲ್ಲರೂ ಬಂದು ಹೋರಾಡೋದ್ರನ್ನೇ ಸಕ್ಸಸ್ ಆಗೋದಿದು.
ಹೌದೌದು.
ಮನಸ್ಥಿತಿನ ಆ ಮನಸ್ಸಿಂದ ಹೊರಗಡೆ ತೆಗ್ದಾಕಿ ನಾನು ಮಾಡಬೇಕು, ಇದು ನನ್ನ ಕೆಲಸ ಅನ್ನೋ ರೀತಿ ಎಲ್ಲರೂ ಬಂದು ದಯವಿಟ್ಟು ಪಾಲ್ಗೊಳ್ಳಿ.
ಮಾಡಬೇಕು. ಒಬ್ರ ಕೆಲಸ ಅಲ್ಲ, ಒಬ್ರು ಕೈ ಜೋಡಿಸಿದ್ರು ಆಗಲ್ಲ. ಮೊನ್ನೆ ಹಾಸನಕ್ಕೆ ಮನವಿ ಪತ್ರ ಕೊಡೋಕ್ಕೆ ಹೋಗೋಣ ಅಂತ ಗ್ರೂಪಲ್ಲಿ ಹಾಕಿದ್ರೆ ಯಾರು ಹೋಗಿಲ್ವಂತೆ.
ಹ್ಞೂ,
ಒಬ್ಬರೇ ಒಬ್ರು ಕಾಲ್ ಮಾಡೋರೆ, 20 ಜನ ಇದ್ದು.
ನೀವೇ ಹಾಕಿದ್ದಾ?
ಹಾಕಿದ್ರು.
ಹ್ಞೂ,
ಅವರೆಲ್ಲ ರೆಡಿ ಮಾಡ್ಕೊಂಡು ಅಪ್ಡೇಟ್ ಮಾಡ್ತಾ ಇದ್ದಾರಂತೆ, ಬನ್ನಿ ಬನ್ನಿ ಅಂತ. ನೋಡಿ, ಒಂದು MLAಗೆ ಕೊಡೋಕೆ ಹೋಗ್ಲಿಲ್ಲ ನೀವು ಒಂದು 5-6 ಜನ ಅಂದರೆ ಈ ಥರ ಬಂದು ಮೀಟ್ ಮಾಡ್ದವ್ರೆ ಏನೂ ಆಗಲ್ಲ. ಇವಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋದಾಗ ಕನಿಷ್ಠ ಇಲ್ಲ ಅಂದ್ರೆ 1,000 ಜನ ಸೇರಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, 1,000 ಜನ ಬೇಕೇ ಬೇಕು.
ನೀವು ಆಗುತ್ತೆ ಬಿಡಿ ಸರ್, ನೀವು ಮಾಡ್ತಾಯಿದ್ದೀರಾ ಆಗುತ್ತೆ, ಹಂಗಾಯ್ತದೆ ಹಿಂಗಾಯ್ತದೆ ಅಂದರೆ ಖಂಡಿತ ಇದಾಗಲ್ಲ. ಯಾಕೆಂದರೆ ಇದು ಒಬ್ಬರ ಮನೆ ಕೆಲಸನೂ ಅಲ್ಲ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಇವಾಗ ಸುಮ್ಮನೆ ಫೋನ್ ಮಾಡೋದು, ಸರ್ ಆಯಿತು ಬರ್ತೀವಿ ಬಿಡಿ ಸರ್ ಅಂತ ಅನ್ನೋದು, ಆಮೇಲೆ ಫೋನಿಗೆ ಬಿಡೋದು, ಆ ಥರ ಎಲ್ಲ ಮಾಡಿದ್ರೆ ಏನೂ ಯೂಸ್ ಆಗಲ್ಲ ಸರ್.
ಹೌದು.
ಖಂಡಿತ ನೀವು ಆದಷ್ಟು ಇನ್ನೊಂದು 15-20 ದಿನದಲ್ಲಿ ನಾವು ಎಷ್ಟು MLA MP
first 15-20 ದಿವಸ ಅಲ್ಲ, ಒಂದು ವಾರ, ಒಂದು ವಾರ ಮಾತ್ರ.
Siddaramaiah ಸಾಹೇಬ್ರಿಗೆ ಫಸ್ಟು 5 ದಿನದಲ್ಲಿ ಇನ್ನೊಂದು ವಾರದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರಿಗೆ,
ಹಾಂ,
5 ದಿನದೊಳಗೆ ಡೇಟ್ ಫಿಕ್ಸು.
ಇನ್ನೊಂದು ವಾರದೊಳಗಡೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮುಟ್ಟಿಸಿ ಮಿಕ್ದವ್ರಿಗೂ ಇದು ಮಾಡಿದ್ರೆ ಇದು ಸಕ್ಸಸ್ ಆಯ್ತದೆ ಖಂಡಿತ. ನೀವು ಏನೇ ಕೆಲಸ ಇದ್ರೂ ಸೆಕೆಂಡ್ ಲಿಸ್ಟ್ ಒಂದೇ ಒಂದಿನ ಫ್ರೀ ಮಾಡ್ಕೊಳ್ಳಿ, ಒಂದೇ ಒಂದಿನ 1 ಅವರ್ ಫ್ರೀ ಮಾಡ್ಕೊಳ್ಳಿ ಹೋಗಿ, ಒಂದೇ ದಿನ ವೇಸ್ಟ್ ಆಗೋದು.
ಹ್ಞೂ, ಒಂದು ದಿವಸ 1 ಅವರ್ ಅಷ್ಟೇ, 1 ಅವರ್ ಅಷ್ಟೇ ಇದಕ್ಕೆ. ಹಾಂ, ನೀವು ಕರ್ನಾಟಕದಿಂದ ಎಲ್ಲೇ ಬಂದರೂ ಕೂಡ ಒಂದು ದಿವಸ ವೇಸ್ಟ್ ಆಗುತ್ತೆ ಅಷ್ಟೇ.
ನೋಡಿ, ಇವತ್ತು ಭವಿಷ್ಯ ನೀವು ಸೃಷ್ಟಿಸ್ಕೋಬೋದು.
ಹಾಂ,
ಇಲ್ಲ ಅಂದ್ರೂ 1000 ಜನಕ್ಕೆ ಕೆಲಸ ಆಯ್ತದೆ, ಕಮ್ಮಿ ಅಂದ್ರೂ 1000 ಜನಕ್ಕೆ ಉದ್ಯೋಗ ಸಿಗುತ್ತೆ ಇದರಿಂದಾಗಿ.
ಹೌದು.
ನೋಡಿ,
ಹಾಂ,
ಎಷ್ಟೆಷ್ಟೋ ದೂರದಿಂದನೂ ಬಂದವ್ರೆ ನೋಡಿ. ಇವ್ರು ಯಾರೋ ಒಬ್ರು ಗದಗ ಹುಬ್ಳಿಯಿಂದ ಎಲ್ಲ ಬಂದವ್ರೆ ನೋಡಿ, ಉತ್ತರ ಕರ್ನಾಟಕದಿಂದನೂ ಬಂದವ್ರೆ ನೋಡಿ, ಬೆಳಗಾವಿಯಿಂದ ಬಂದವ್ರೆ
ಬೆಳಗಾಮಿಂದ ಬಂದಿದ್ದಾರೆ ಸರ್ ಇವತ್ತು.
ಯಾರು ಬಂದಿರ ಬೆಳಗಾವಿಂದ?
ನೋಡಿ, ಬೆಳಗಾವಿಯಿಂದ, ರಾಯಚೂರಿಂದ ಬಂದಿದ್ದಾರೆ ನೋಡಿ, ರಾಯಚೂರಿಂದ ನಾವು ನಿಂತ್ಕೊಂಡು ರಾಯಚೂರಿಂದ ಬಂದಿದ್ದಾರೆ.
ನೀವು ಎಲ್ಲಿಂದ ಬಂದೀರಾ? ರಾಯಚೂರಿಂದ ನೀವೇನಾ? ಹಾಂ, ಸೊ ನೋಡಿ, ಇವರು ರಾಯಚೂರಿಂದ ಬಂದಿರಂತ.
ಎಷ್ಟೊತ್ತು ಬಿಟ್ರಿ ನೀನೆ?
ಏನು ಸರ್ ನಿಮ್ಮ ಹೆಸರು? ಜೋರಾಗಿ ಮಾತಾಡಿ.
ನಮ್ಮ ಹೆಸರು ಅಲ್ತಾಫ್ ಹುಸೇನ್ ಅಂತ ಹೇಳಿ.
ಅಲ್ತಾಫ್ ಹುಸೇನ್ ಅಂತ. ಹಾಂ, ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ, ಬನ್ನಿ ಬನ್ನಿ.
ಇನ್ನೊಬ್ರು ಬನ್ನಿ ಬನ್ನಿ ಇಲ್ಲಿ.
ಬೆಳಗಾಮಿಂದ ಬಂದಿರೋದು ಇವರು.
ಹೌದಾ? ಹ್ಞೂ, ಓ ನೋಡಿ, ಮತ್ತೆ ಇಲ್ಲಿ ಅಕ್ಕಪಕ್ಕ ಇರೋರೇ ಬರೋಕ್ಕಾಗ್ತಾ ಇಲ್ಲ.
ಬೆಳಗಾಮಿಂದ ಬಂದಿರೋದು ಇವರು. ಬೆಳಗಾಮಿಂದ ಬಂದಿರೋರು. ನಾವು ಮಂಡ್ಯ, ಮೈಸೂರು, ಹಾಸನ, ತುಮಕೂರು ಭಾಗದವ್ರು ಬರೋಕೆ ಏನ್ ಸಮಸ್ಯೆ?
ಸೊ ನೋಡಿ, ಇವರು ನೀವು ರಾಯಚೂರಾ? ಸೊ ರಾಯಚೂರಿಂದ ಎಷ್ಟೊತ್ತಿಗೆ ಹೊರಟ್ರಿ ಸರ್ ನಿನ್ನೆ?
ನಿನ್ನೆ 3 ಗಂಟೆಗೆ ಹೊರಟಿದ್ರು ಮಧ್ಯಾಹ್ನ.
ಮಧ್ಯಾಹ್ನ 3 ಗಂಟೆಗೆ ಹೊರಟ್ರಿ. ಓಕೆ, 3 ಗಂಟೆಗೆ ಹೊರಟು ಇವತ್ತು ಬಂದ್ರಿ. ಸರ್ ನೀವು ಸರ್ ಬೆಳಗಾವಿಯಿಂದ ಬಂದಿದ್ದೀರಾ?
ನಮ್ ಬೆಳಗಾಂ ಸರ್. 7 ಗಂಟೆ ಸರ್ ನೈಟ್.
ರಾತ್ರಿ 7 ಗಂಟೆಗೆ ಹೊರಟಿದ್ದೀರಾ? ನೀವು ಎಲ್ಲಿಂದ ಬಂದಿದ್ದೀರಾ?
ನಮ್ ನರಗುಂದ್.
ನರಗುಂದ. ಓಕೆ, ಎಷ್ಟೊತ್ತಿಗೆ ಹೊರಟ್ರಿ ರಾತ್ರಿ?
ಎಷ್ಟೊತ್ತು ಹೊಟ್ರಿ ನಿನ್ನೆ?
ಮಧ್ಯಾಹ್ನ
ಟ್ರೈನಾ ಬಸ್ಸ?
ಮಧ್ಯಾಹ್ನ 3 ಗಂಟೆ.
ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಬಿಟ್ರಾ? ಸೊ ನೋಡಿ ಎಲ್ಲಿಂದ ಬಂದಿದ್ರು ನೋಡಿ, ರಾಯಚೂರು, ಬೆಳಗಾವಿಂದ ಎಲ್ಲ ಬಂದಿದ್ದಾರೆ.
ನೋಡಿ, ಇಷ್ಟು ಮಂದಿಯಿಂದ ಬಂದಿದೆ. ಇಲ್ಲಿಂದ ಇಲ್ಲಿಗೆ ಎತ್ಕೊಂಡು 100-200 ಕಿಲೋಮೀಟರ್.
ಅಕ್ಕಪಕ್ಕದವರೇ ನೀವು ಹಾಸನ, ಕೋಲಾರ ಅಕ್ಕಪಕ್ಕದವರೇ ಬರೋಕ್ಕಾಯ್ತಾ ಇಲ್ಲ ಅಂದರೆ ಏನು ಮಾಡೋದಪ್ಪ?
ನೋಡಿ ಸರ್, ನಾನು 500, 450, 500 ಕಿಲೋಮೀಟರ್ ಇವ್ರು ಬಂದಿದ್ದಾರೆ.
ಹೌದು
ನಾವು ಇಲ್ಲೇ ಮಂಡ್ಯ, ಹಾಸನ, ತುಮಕೂರು, ಮೈಸೂರು ಭಾಗದವರು, ಈ ಕಡೆ ಕೋಲಾರ, ಚಿಂತಾಮಣಿ ಭಾಗದವ್ರು ನಮಗೆಲ್ಲ ಏನು 150ರಿಂದ 200 ಕಿಲೋಮೀಟರ್ ಆಗುತ್ತೆ.
ಬರೀ 200 ಕಿಲೋಮೀಟರ್, 2 ಅವರ್ ಜರ್ನಿ ನಾನ್ ಸ್ಟಾಪ್ ಗಾಡೀಲಿ.
ನಮ್ಗೇನು ಪ್ರಾಬ್ಲಮ್ಮು ಬರ್ಲಿಕ್ಕೆ?
ಹೌದು, ನೀವು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್
ಬೆಳಗಿನ ಜಾವ 4:30 5 ಗಂಟೆಗೆ ಎದ್ದು ಹೊರಟ್ರು ಇಲ್ಲಿ 3 ಅವರಿಗೆ ಬರ್ಬೋದು.
ಆರಾಮಾಗಿ ಬರ್ಬೋದು, ಆರಾಮಾಗಿ.
ತುಮಕೂರು, ಮೈಸೂರು ಎಲ್ಲಾ ಭಾಗದವರು ಬರ್ಬೋದು. ನಮ್ಗೇನು ಸಮಸ್ಯೆ?
ಹೌದು
500 ಕಿಲೋಮೀಟರಿಂದಾನೇ ಬಂದಿದ್ದಾರೆ ಅಂದ್ರೆ ನಾವ್ಯಾಕೆ ಬರ್ತಾ ಇಲ್ಲ? ಹಾಸನ, ಮೈಸೂರು ಭಾಗದವ್ರು ಯಾಕೆ ಬರ್ತಾ ಇಲ್ಲ?
ಹೌದು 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 ಹೌದು
ನಮ್ಮ ಮೈಸೂರು ಪ್ರಾಂತ್ಯದವ್ರು ಯಾಕೆ ಬರ್ತಾ ಇಲ್ಲ?
ಸಾಹೇಬ್ರು ಯಾವಾಗ ಸಿಗ್ತಾರೆ ಅಂತ ಅವಾಗ ನೀವು ಜನ ಬಂದೆಲ್ಲ
ದಯವಿಟ್ಟು ಬನ್ನಿ ಎಲ್ರು.
ಹೌದೌದು.
ಅಪ್ಡೇಟ್ ಮಾಡೋದ
ಆಯ್ತು, ಓಕೆ. ಈಗ ಮುಂದಿನ ದಿನಾಂಕವನ್ನು ಅತಿ ಶೀಘ್ರದಲ್ಲೇ ನೀವು
ಸರ್. ಸಿದ್ದರಾಮಯ್ಯ ಸಾಹೇಬ್ರಿಗೆ ಇವಾಗ ಸಿಕ್ಕಿ ಇದಕ್ಕೆ ಮನವಿ ಪತ್ರ ಕೊಡೋಕ್ಕೆ ಯಾವಾಗ ಅಂತ ಫಿಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು 2-3 ದಿನದಲ್ಲೇ ಅಪ್ಡೇಟ್ ಮಾಡ್ತೀವಿ ನಿಮಗೆ. ಖಂಡಿತ ಅವಾಗ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ಕೋಬೇಕು.
ಹ್ಞೂ
ನಾವು ಇನ್ನೊಂದು ನೆಕ್ಸ್ಟು ಇನ್ನೊಂದು 3 ದಿನದಲ್ಲಿ ತಿಳಿಸ್ಕೊಡ್ತೀವಿ. ಇಲ್ಲ ಅಂದ್ರೂ ಕಮ್ಮಿ ಅಂದರೂ 1000 ಜನ ಮೇಲೆ ಸೇರ್ಕೋಬೇಕು. ನೀವೆಲ್ಲ ಖಂಡಿತ ಬರಬೇಕು. ಅವತ್ತು ರಜಾ ಆಗ್ತಿದ್ದಾದ್ರೂ ಸರಿ ಒಂದಿನ ಯಾವುದೇ ಕೆಲಸ ಬೆಂಬಲ ಆಗೋದು, ಸಕ್ಸಸ್ ಆಗೋದು.
ಬಂದ್ರೇನೆ ಬೆಂಬಲ ಆಗೋದು. ಹಿಂಗೆ ಹಿಡ್ಕೊಡ್ರಿ ಹಿಂಗೆ. ಈಗ ಇದ್ರ ಜೊತೆಗೆ ಸ್ನೇಹಿತರೆ ಇನ್ನೊಂದು, ಇವತ್ತು ನಾವು ಡಿದು ಕೂಡ ಮನವಿ ಪತ್ರನ ತೊಗೊಂಡ್ಬಂದಿದ್ವಿ, ಸಚಿವರಿಗೂ ಕೂಡ ಕೊಟ್ವಿ. ಬಟ್ ಡಿ ಪೋಸ್ಟ್ ಬಗ್ಗೆ ಅವರು ಯಾರೂ ಒಲವು ತೋರಿಸ್ತಾ ಇಲ್ಲ. ಅವರು ಸಚಿವರು ಹೇಳ್ತಾರೆ ಇಲ್ಲ ಅದು ಡಿ ಕರ್ದೇ ಇಲ್ಲ ಅಂತನೋ ಒಂದು ಮನೆಭಾವನೆಯಲ್ಲಿ ಹೇಳ್ತಾ ಇದ್ರು. ನಾವು ಅವ್ರಿಗೆ ತಿರ್ಗಾ ಅದು ನೋಟಿಫಿಕೇಶನ್ ಎಲ್ಲ ತೋರಿಸುವಂಥ ಪರಿಸ್ಥಿತಿ ಬಂತು.
ಇಟ್ಕೊಂಡಿರಾ ಹಿಂಗೆ ಇದಕ್ಕೆ
ಡಿದು ಬಗ್ಗೆ ಅವರು ಒಲವು ತೋರಿಸ್ತಾ ಇಲ್ಲ, ಸಚಿವರು ಕೂಡ ತೋರಿಸ್ತಾ ಇಲ್ಲ, ಮತ್ತು ಹೆಡ್ ಆಫೀಸ್ನವರು ತೋರಿಸ್ತಾ ಇಲ್ಲ.
ಒಂದು ಇದರಲ್ಲಿ
ಹಾಗಾಗಿ ಯಾರು ಡಿಗೆ ಅಪ್ಲಿಕೇಶನ್ ಹಾಕಿದಾರ, ಸೊ ನೀವು ಕೂಡ ಎಚ್ಚೆತ್ಕೊಡ್ರಿ. ನಾವು ಎರಡೂ ಕೆಲಸ ಒಟ್ಟಿಗೆ ಮಾಡ್ತಾ ಇರೋದು. ಡಿಕಮ್ಸಿದ 545 ಮತ್ತು 1200 ಡಿ ಪೋಸ್ಟ್ ಕೂಡ ಒಟ್ಟಿಗೆ ಹೋರಾಟ ಮಾಡ್ತಿದ್ದೀವಿ. ಬಟ್ ಡಿ ಪೋಸ್ಟ್ ಬಗ್ಗೆ ಒಲವು ತೋರಿಸ್ತಾ ಇಲ್ಲ. ಅಟ್ಲೀಸ್ಟ್ ಡಿಕಮ್ಸಿದಾದರೂ 545 ಸ್ವಲ್ಪ ಒಲವು ತೋರಿಸ್ತಾ ಇದ್ದಾರೆ. ನೀವು CMಗಾದರೂ ಮನವಿ ಪತ್ರ ಕೊಡಿ ಅಂತಿದ್ದಾರೆ. ಬಟ್ ನಾವು ಸಚಿವರಿಗೆ ಆಲ್ಮೋಸ್ಟ್ ಸಚಿವರಿಗೆ ಎಲ್ಲಾನು ಗಮನಕ್ಕಿರುತ್ತೆ ಅವ್ರಿಗೆ. ಆ 1200 ಪೋಸ್ಟನ್ನು ನಾವು ನೀವು ಕರೆದಿದ್ರೆ 2020ರಲ್ಲಿ ಅಂತ ಹೇಳಿದ್ರೆ ಅವರು ನೀವು ಕರೆದೇ ಇಲ್ಲ ಅಂತ ಹೇಳ್ತಾರೆ.
ಮರ್ತೇ ಬಿಟ್ಟಿದ್ದಾರೆ, ಮರ್ತೇ ಬಿಟ್ಟಿದ್ದಾರೆ.
ನಾವು ಕರೆದೇ ಇಲ್ಲ, ನಮ್ಗೆ ಏನು ಬೇಕಾಗಿದೆ ಎಲ್ಲ ತುಂಬ್ಕೊಂಡ್ಬಿಟ್ಟಿದೀವಿ, ನೇಮಕಾತಿ ಮುಗ್ದೋಗಿದೆ ಅಂತ ಹೇಳ್ತಾರೆ. ಆಮೇಲೆ ತಿರ್ಗಾ ನಾವು ಅವರಿಗೆ ನೋಟಿಫಿಕೇಶನ್ ಆಗಿರೋದನ್ನು ಪ್ರಿಂಟ್ ತೆಗೆದು ತೋರಿಸಿ, ಸರ್ ಇದರೆಲ್ಲ ಅದರಲ್ಲೇ ನೀವು 1200 ಪೋಸ್ಟು ಡಿಗೂ ಕೂಡ ಕರೆದಿದ್ರಿ, ನಾವು ಬರೀ ಡಿಗೆ ಹಾಕಿರುವಂಥ ಅಭ್ಯರ್ಥಿಗಳು, ದಯವಿಟ್ಟು ಅದನ್ನು ಕೂಡ ನೀವು ಗಮನಕ್ಕೆ ತಗೊಳ್ರಿ ಸರ್, ಅದನ್ನು ಕೂಡ ಆದಷ್ಟು ಬೇಗ ನೀವು ಹುದ್ದೆಗಳನ್ನ ತುಂಬಿಕೊಡ್ರಿ ಅಂತ ಹೇಳಿದ್ವಿ. ಅದು ಆದ ನಂತರ ಅವರು ಅಂತ ಏನು ಪ್ರತಿಕ್ರಿಯೆ ಕೊಡಲಿಲ್ಲ. ತಗೋತೀವಿ ಆಯಿತು, ಅತಿ ಶೀಘ್ರದಲ್ಲಿ ಅದನ್ನು ತುಂಬ್ಕೋತೀವಿ ಅಂತ ಏನು ಅಷ್ಟೊಂದು ಏನು ಒಲವು ತೋರಿಸ್ಲಿಲ್ಲ. ಸೊ ಅದಕ್ಕಾಗಿ ನೋಡಿ 26,000ರಿಂದ 27,000 ಜನ ಇದ್ದೀರಾ ಬರೀ ಡಿಗ್ ಅಪ್ಲಿಕೇಶನ್ ಹಾಕಿರೋರು. ನಂತರ ಡಿಗ್ ಅಪ್ಲಿಕೇಶನ್ ಹಾಕಿರೋರು 26,500ರಿಂದ 27,000 ಜನ ಇದ್ದೀರಾ. ನೀವೆಲ್ಲ ಏನು ಮಾಡ್ತಿದ್ದೀರಾ? ಬರೀ ಇವತ್ತು ಡಿಗೆ ನಾನು ನೆನ್ನೆನೂ ಕೂಡ ಹೇಳಿದ್ದೆ, ಲೈವಲ್ಲೂ ಕೂಡ ಹೇಳಿದ್ದೆ,
ಇಬ್ಬರ ಬಂದಿರೋದು, ಇಬ್ರು
ಐದೇ ಜನ. ಇಲ್ಲ, ನಾನೊಬ್ರು, ಅವರು ಇನ್ನಿಬ್ರು ಇದ್ದಾರೆ.
ನಿನ್ನೆ ಲೈವಲ್ಲೂ ಹೇಳಿದ್ದೆ ಡಿಗೆ ಹಾಕಿರೋರು ಕೂಡ ಬನ್ನಿ ಅಂತ. ಬರೀ 3 ಜನ ಬಂದಿದ್ದೀವಿ ರೀ. ಅದರಲ್ಲಿ ನನ್ನ ಸೇರಿ ನಾನು ಕೂಡ ಬರೀ ಡಿಗೆ ಹಾಕಿರೋದು, ಅದರಲ್ಲಿ ಅದ್ರ ಬಿಟ್ಟು ಇಬ್ಬರೇ, ಬರೀ ಇಬ್ಬರೇ ಬಂದಿರೋದು.
ಐದು ಜನ ಇದೀರಷ್ಟೇ.
ಅದೇ ಇಬ್ರು, ನೀವೊಬ್ರು, ಅವರೊಬ್ರು, 3 ಜನ.
ಐದು ಜನ.
ಮೂರೇ ಜನ, 3-4 ಜನ, ಏಜ್ ಬೇರೆ ಆಗಿದೆ. ಬರೀ 3ರಿಂದ 4 ಜನ ಬಂದ್ವಿ. ಮಿಕ್ಕಿರೋರು ಡ್ರೈವರ್ಗೆ ಹಾಕಿರೋರು ಏನು ಮಾಡ್ತಿದ್ದೀರಾ? ನಿಮಗೆ ಕೆಲಸಗಳು ಬೇಡವಂಗಾರೆ? ಯಾರೋ ಮಾಡ್ತಾರೆ, ನೆಕ್ಸ್ಟ್ ನಾವು ಬಂದ ಮೇಲೆ ಹೋಗ್ತೀವಿ ಅನ್ನೋ ಮನೋಭಾವನೆ ಇಟ್ಕೋಬೇಡಿ. ಸೊ ನೀವು ಆ ಥರ ಮನೋಭಾವನೆಯಲ್ಲಿದ್ದರೆ ನೆಕ್ಸ್ಟು ಡ್ರೈವರ್ ಪೋಸ್ಟನ್ನು ಅದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡೋ ಪರಿಸ್ಥಿತಿಯಲ್ಲಿ ಬಂದರೂ ಬರ್ಬೋದು. ಯಾಕಂದರೆ ಕಾಂಟ್ರಾಕ್ಟ್ ಬೇಸಿಕಲ್ಲಿ KSRTCಗೆ ಡ್ರೈವರ್ಗಳನ್ನ ತಗೋತಾ ಇದ್ದಾರೆ. ಹಾಗಾಗಿ ನಮ್ಮ ಡ್ರೈವರ್ಗಳ ಅವಶ್ಯಕತೆ ಅವರಿಗಿಲ್ಲ. ಇದನ್ನು ನಾವು ಹೆಚ್ಚಿನ ಪ್ರಯತ್ನ ಮಾಡಿ ಪ್ರೆಷರ್ ತಂದಾಗ ಮಾತ್ರ ಆ 1200 ಪೋಸ್ಟನ್ನು ತಗೊಳ್ಳೋಕ್ಕೆ ಸಾಧ್ಯ ಆಗೋದು. ಇಲ್ಲ ಅಂತಂದರೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಇಲಾಖೆಯವರು ಮರ್ತ್ಬಿಟ್ಟಿದ್ದಾರೆ, ಸಚಿವರು ಕೂಡ ನಾವು ಕರೆದೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅವರಿಗೆ ನೋಟಿಫಿಕೇಶನ್ ತೋರಿಸಿ ನಾವು ಹೇಳುವಂಥ ಪರಿಸ್ಥಿತಿ ಬಂತು ಇವತ್ತು. ಸೊ ಹಾಗಾಗಿ ನೆಕ್ಸ್ಟು ನಾವು CMಗೆ ಮನವಿ ಪತ್ರ ಕೊಡೋಕೆ ಹೋದಾಗ ನಾವು 1200 ಡಿ ಪೋಸ್ಟ್ಗೂ ಕೂಡ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಹಾಗಾಗಿ ಯಾರ್ಯಾರು ಡಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಅತಿ ಶೀಘ್ರದಲ್ಲೇ ನಾವು ಏನು CM Siddaramaiah ಅವರಿಗೆ ಮನವಿ ಪತ್ರ ಕೊಡುವಂಥ ಡೇಟನ್ನು ಅನೌನ್ಸ್ ಮಾಡ್ತೀವಿ. ಆವಾಗ ನೀವು ಡಿಗೆ ಅಪ್ಲಿಕೇಶನ್ ಹಾಕಿರುವಂಥ ಎಲ್ಲ ಅಭ್ಯರ್ಥಿಗಳು ಕೂಡ ದಯವಿಟ್ಟು ಬರಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.